ನೀವೆಲ್ಲ ಕೇಳ ಗಂಡಸೂರ, ನಿಮ್ಮ ಬಲ್ಲಿಲ್ಲ ಗಂಡಸರಣ. ಬಾಯನ ಹಲ ಮುರಿತೀವಿ ನಮ್ಮ ಕೈಯಾಗ ಸಿಕ್ಕರ, ತಯಾರು ಮಾಡ್ತೀವಿ ನಿನಗಾಗಿ ತಲವಾರ. ನಮ್ಮ ಮುಂದ ಬಳ ಹಾರಾಡಿದರ.
ಹಲೋ ಹಾಯ್ ಫ್ರೆಂಡ್ಸ್, ಫ್ರೀವಿನಲ್ಲಿ ವೀಡಿಯೋ ನೋಡ್ತಾ ಇರಲ್ಲ. ಸೊ ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಯಾವ ಥರ ಇದೆ ಅಂತ ತಿಳಿಸಿ. ಇನ್ನು ಮುಂದೆ ಯಾವ ಥರ ಸಾಂಗ್ಸು ಎಡಿಟಿಂಗ್ ಮಾಡ್ಬೇಕಂತಲೂ ತಿಳಿಸಿ. ಇವಾಗ ನಿಮ್ಮ ಹತ್ರ ಯಾವಾದರೂ ಲವ್ ಫೀಲಿಂಗ್ ಸಾಂಗ್ಸು, ತಿಂಡಿ ಸಾಂಗ್ ಇದ್ದರೆ ನನಗೆ ಸೆಂಡ್ ಮಾಡಿ ಫ್ರೆಂಡ್ಸ್, ನಾನು ಆದಷ್ಟು ವೀಡಿಯೋನ ಮಾಡಿ ಹಾಕ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ನಿಮ್ಮ ಫೋಟೋ ಹಾಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವೀಡಿಯೋದಲ್ಲಿ ನೀಟಾಗಿ ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಆದ ತಕ್ಷಣ ಇಲ್ಲಿ ಕಾಣ್ತಲ್ಲ ಪ್ರಾಜೆಕ್ಟ್ಸ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ತಿಂಡಿ ಸಾಂಗ್ ಮಾತ್ರ ಮಸ್ತ್ ಐತಿ. ಒಂದು ಸಲ ನೀನು ಎಲ್ಲ ನೀವು ಫೋಟೋನ ರೀಪ್ಲೇಸ್ ಮಾಡ್ಕೊಂಡು ಆದ ನಂತರ ನೋಡಿ, ಭಾರಿ ಮಾತ್ರ ತುಂಬ ಚೆನ್ನಾಗೈತಿ ಸಾಂಗ್ ಮಾತ್ರ. ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೋಬೇಕು. ಇವಾಗ ನಾವು ಭಾಳ ಫೋಟೋ ಒಂದು ಆ್ಯಡ್ ಮಾಡ್ಕೊತೀವಿ ನೋಡಿ. ಈ ಥರ ಇದೇ ಥರ ರೀಪ್ಲೇಸ್ ಮಾಡ್ಕೊಳ್ಳಿ ಎಲ್ಲ ಫೋಟೋವನ್ನು. ಇಲ್ಲಿ ಕೂಡ ಅಷ್ಟೇ. ಹಾಗೆ ಮುಂದೆ ಸ್ವೈಪ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಯೂಟ್ಯೂಬಲ್ಲಿ ಡಿಸ್ಕಷನ್ ಬಾಕ್ಸ್ ಅಂತ ಇರುತ್ತೆ, ಅದ್ರ ಕೆಳಗಡೆ ಹಾಕಿ ಕೊಟ್ಟಿರ್ತೀನಿ ನಾನು. ಅಲ್ಲಿ ಹೋಗ್ಬಿಟ್ಟು ನೀವು ಬೇಕಾಗಿರೋ ಫೋಟೋ ಆ್ಯಡ್ ಮಾಡ್ಕೋಬೋದು ನೀವು. ಇಷ್ಟೇ ಫ್ರೆಂಡ್ಸ್. ಇವಾಗ ನೋಡಿ ಒಂದು ಸಲ ಸಾಂಗ್ ಹೇಗಿದೆ ಅಂತ ಪ್ಲೇ ಮಾಡಿ ತೋರಿಸ್ತೀನಿ. ಅವಾಗ ನಿಮಗೆ ನೀಟಾಗಿ ಯಾವ ಥರ ಇದೆಯಪ್ಪ ಅಂತ ಸಾಂಗ್ ಅಂತ ನಿಮ್ಗೆ ಗೊತ್ತಾಗುತ್ತೆ.
ನೀವೆಲ್ಲ ಕೇಳ ಗಂಡಸೂರ.
ನೋಡಿ, ಈ ಥರ ಐತಿ ಫ್ರೆಂಡ್ಸ್. ದಯವಿಟ್ಟು ವೀಡಿಯೋ ಕನಕ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಬಾಕ್ಸ್ದಲ್ಲಿ ಯಾವ ಥರ ಇದೆ ಅಂತೇಳಿ ತಿಳಿಸಿ ಫ್ರೆಂಡ್ಸ್. ಇದಾದ ನಂತರ ನೀವು ಫ್ರೆಂಡ್ಸ್ ಈ ಥರ ನೀವು ಇವಾಗ ಎಲ್ಲ ಫೋಟೋನ ರಿಪ್ಲೇಸ್ ಆದ ತಕ್ಷಣ ನಿಮಗೆ ಸಾಂಗ್ ಮಾತ್ರ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ನಿಮ್ಗೆ ಆಗಲೇ ನಾನು ತಿಳಿಸಿದ್ದೀನಿ. ಇದಾದ ನಂತರ ನೀವು ವೀಡಿಯೋನ ಇಂಪೋರ್ಟ್ ಮಾಡ್ಕೊಳ್ಳಿ.
ಇಲ್ಲಿ ಕಾಣಿಸ್ತಲ್ಲ ಡೌನ್ಲೋಡ್ ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಂಡು ನೀವು ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳೋದು. ನಾನು ಸಾವಿರದ ಎಂಬತ್ತು ಇಟ್ಕೊಂಡು ವೀಡಿಯೋನ ಡೌನ್ಲೋಡ್ ಆಗ್ತದೆ ನೋಡಿ ಫ್ರೆಂಡ್ಸ್. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ವೀಡಿಯೋನ ಎಂಡ್ವರೆಗೆ ನೋಡಿ ಫ್ರೆಂಡ್ಸ್. ಹಾಗೆ ನಮಗೂ ಸಪೋರ್ಟ್ ಸಿಗುತ್ತೆ, ಇನ್ನು ಮುಂದೆ ವೀಡಿಯೋ ಮಾಡ್ಬೇಕಂತನೂ ಅನುಕೂಲ ಇರುತ್ತೆ ಫ್ರೆಂಡ್ಸ್. ನೀವು ಬರೀ ಲಿಂಕ್ ತೊಗೊಂಡು ಹೋಗಿ ವೀಡಿಯೋ ಮಾಡ್ಕೊಳ್ಬೇಡಿ ಫ್ರೆಂಡ್ಸ್. ಆದಷ್ಟು ನಿಮಗೆ ಟೈಮ್ ಇದ್ದಷ್ಟು ಒಂದು ಒಂದು ನಿಮಿಷ ಅಥವಾ ಎರಡು ನಿಮಿಷ ವೀಡಿಯೋನ ಎಂಡ್ವರೆಗೆ ನೋಡಿ ಫ್ರೆಂಡ್ಸ್. ನಿಮ್ಮ ಹತ್ರ ಸಾಂಗ್ಸು ವೀಡಿಯೋಸ್ ಇದ್ದರೆ ಸೆಂಡ್ ಮಾಡಿ ಫ್ರೆಂಡ್ಸ್. ಅದೇ ಥರ ಲವ್ ಫೀಲಿಂಗ್ ಬೇಕಾದ್ರೆ ಲವ್ ಫೀಲಿಂಗ್, ತಿಂಡಿ ಸಾಂಗ್ ಅಂದರೆ ತಿಂಡಿ ಸಾಂಗು ನಾನು ಆದಷ್ಟು ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಲ್ಲ ಸೇವ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಂಡ್ರೆ ರೈಟ್ ಮಾರ್ಕ್ ಬೀಳುತ್ತೆ, ಆವಾಗ ವೀಡಿಯೋ ಸೇವ್ ಆಗಿರುತ್ತೆ. ಸೊ thank you friends, ಮುಂದಿನ ವೀಡಿಯೋದಲ್ಲಿ ಸಿಗೋಣ.